ಇದೀಗ ಸಭಾ ಕಾರ್ಯಕ್ರಮ ಆರಂಭ ಆಗ್ಲಿಕ್ಕಿದೆ.
ಸಮಸ್ತ ಹಿಂದೂ ಸಮಾಜ ತನ್ನ ಎರಡು ಕೈಗಳನ್ನು ಮೇಲೆತ್ತಿ ಒಂದು ಸಲ ಜೋರಾಗಿ ಘೋಷಣೆ ಕೂಗೋಣ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಮಹಾಮಹಿಮಾ
ಲಕ್ಷ್ಮಣ್ ಗೌಡ ಬೆಳ್ಳಿಪಾಡಿ ಇವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ವೇದಿಕೆಯ ಮುಂಭಾಗದಲ್ಲಿರುವಂತಹ ನಮ್ಮೆಲ್ಲರ ಆರಾಧ್ಯ ದೈವ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಅತಿಥಿಗಳು ಬಂದಂತಹ ಎಲ್ಲ ಅತಿಥಿಗಳು ಪುಷ್ಪಾರ್ಚನೆಯನ್ನ ಮಾಡಿ ವೇದಿಕೆಯನ್ನ ಅಲಂಕರಿಸಬೇಕು. ನಮ್ಮೊಂದಿಗೆ ಲಕ್ಷ್ಮಣಗೌಡ ಬೆಳ್ಳಿಪಾಡಿ ಹಿಂದೂ ಸಂಗಮ ಕಾರ್ಯಕ್ರಮದ ಸಂಯೋಜಕರಾದವರು, ಅದೇ ರೀತಿ ಈ ಕಾರ್ಯಕ್ರಮವನ್ನ ಉದ್ಘಾಟ ಉದ್ಘಾಟನೆ ಮಾಡ್ಲಿಕ್ಕಿರುವಂತ ಉದ್
ಉದ್ಘಾಟನೆ ಮಾಡಲಿಕ್ಕಿರುವವರವರು ಶ್ರೀ ಶ್ರೀಯುತ ಸುಬ್ರಹ್ಮಣ್ಯ ಎನ್ ನೆಕ್ಕಿಲಾಡಿ, ಹಾಗೆ ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀಯುತ ರೋಹಿತ್ ಕುಮಾರ್ ಮಂಗಳೂರು, ಗೌರವ ಉಪಸ್ಥಿತಿಯನ್ನು ಮನೋಹರ್ ಎಚ್ ನಿವೃತ್ತ ಉಪನಿರ್ದೇಶಕರು ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಬೆಂಗಳೂರು, ಶ್ರೀಮತಿ ಭುವನೇಶ್ವರ್ ನಾಗೇಶ್ ಶರ್ಮಾ ಮಠಂತಬೆಟ್ಟು ಸಾಮಾಜಿಕ ಕಾರ್ಯಕರ್ತೆ. ಈ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ಸಮಸ್ತ ಹಿಂದೂ ಸಮಾಜದ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಕೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಕೆ.
ಬೃಹತ್ ಹಿಂದೂ ಸಂಗಮ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಅತಿಥಿಗಳನ್ನು ಸ್ವಾಗತಿಸಲು ಪ್ರಾರ್ಥನೆಯನ್ನು ನೆರವೇರಿಸಲು ಬರ್ತಾ ಇದ್ದಾರೆ ಶ್ರೀ ನಿಶಿತ್ ಅಂಬೆಲ.
ಎಲ್ಲರೂ ಕೂಡ ಎದ್ದು ನಿಂತು
ಹರಿ ಓಂ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ. ಮೋದಕ ಪ್ರಿಯ ನೀನು ಗಣಾಧಿಪ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣಾಧಿಪ. ರಕ್ಷಿಸಿ ಕಾಪಾಡು ಗಣಾಧಿಪ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ವಿಘ್ನ ವಿನಾಶಕನನ್ನ ಸ್ತುತಿಸಿದಂತಹ ನಿಶಿತ್ ಇವರಿಗೆ ಧನ್ಯವಾದಗಳು. ಇದೀಗ ಬಂದಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನ ಸ್ವಾಗತ ಮಾಡಲಿಕ್ಕಿದ್ದಾರೆ ಬೆಳ್ಳಿಪಾಡಿ ಪ್ರದೇಶದ ಪ್ರಗತಿಪರ ಕೃಷಿಕರಾದಂತಹ ಶ್ರೀಯುತ ಮೋಹನ್ ಪಕಳ ಇವರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷ ಪೂರೈಸಿ ಪೂರೈಸಿದ ನೆನಪಿಗಾಗಿ ದೇಶದಾದ್ಯಂತ ನಡೆಯುವಂತಹ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮ ಒಂದು.
ಹಿಂದೂ ಸಂಗಮ ಮತ್ತು ಶೋಭಾಯಾತ್ರೆ ಕೋಡಿಂಬಾಡಿ ಮಂಡಲ. ಈ ಮಂಡಲಕ್ಕೆ ಮೂರು ಗ್ರಾಮಗಳನ್ನು ಒಳಗೊಂಡಂತಹ ಗ್ರಾಮಗಳು ಬೆಳ್ಳಿಪ್ಪಾಡಿ, ಕೋಡಿಂಬಾಡಿ ಹಾಗೂ ನೆಕ್ಕಿಲಾಡಿ. ಈ ಗ್ರಾಮಕ್ಕೊಳಪಟ್ಟಂತಹ ಹಿಂದೂ ಬಂಧುಗಳು ಒಂದೇ ಕಡೆ ಸೇರಿ ಹಿಂದೂ ಸಂಗಮ ಹಾಗೂ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಈ ಒಂದು ದಿನ ಹಮ್ಮಿಕೊಂಡಿರುವಂಥದ್ದು. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಲಿರುವವರು ಶ್ರೀ ಲಕ್ಷ್ಮಣ್ ಗೌಡ್ರು, ಸಂಯೋಜಕರು ಹಿಂದೂ ಸಂಗಮ ಸಮಿತಿ ಕೋಡಿಂಬಾಡಿ ಮಂಡಲ. ಇವರನ್ನ ಈ ಕಾರ್ಯಕ್ರಮಕ್ಕೆ ಬಾರಿ ಪ್ರೀತಿಯಿಂದ ಹಿಂದೂ ಬಂಧುಗಳ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ದಿವಾಕರ ಕೊಳಕೆ, ಉದ್ಯಮಿಗಳು, ಸ್ವಯಂ ಸೇವಕರು, ಇವರು ಕೇಸರಿ ಶಾಲನ್ನು ಹೊದಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ದಿವಾಕರ ಕೊಳಕೆ. ಬಂದಂತಹ ಎಲ್ಲ ಮಹನೀಯರು ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತಿಸಬೇಕು.
ಸಮಾರಂಭದ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಲಿರುವವರು ಶ್ರೀ ಸುಬ್ರಯ ಸುಬ್ರಹ್ಮಣ್ಯ ಎನ್ ನೆಕ್ಕಿಲಾಡಿ, ನಿವೃತ್ತ ಪ್ರಾಂಶುಪಾಲರು. ಇವರನ್ನು ಈ ಸಂದರ್ಭದಲ್ಲಿ ಸಮಸ್ತ ಹಿಂದೂ ಬಂಧುಗಳ ಪರವಾಗಿ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ಕೋಡಿಂಬಾಡಿ ಪ್ರದೇಶದ ನ್ಯಾಯವಾದಿಗಳಾದಂತಹವರು ಕುಮಾರ್ನಾಥ್ ಇವರು ಕೇಸರಿ ಶಲ್ಯವನ್ನು ಒದಿಸುವ ಮೂಲಕ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಕುಮಾರನಾಥ್.
ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ದಿಕ್ಸೂಚಿ ಭಾಷಣವನ್ನ ಮಾಡ್ಲಿಕ್ಕೆ ಬಂದಿರುವವರು ಶ್ರೀ ರೋಹಿತ್ ಕುಮಾರ್ ಮಂಗಳೂರು. ಇವರನ್ನು ನೆರೆದಿರುವಂತಹ ಸಮಸ್ತ ಹಿಂದೂ ಬಂಧುಗಳ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ಕೋಡಿಂಬಾಡಿ ಮಂಡಲದ ಕಾರ್ಯವಾಹರಾದಂತಹ ದೀಕ್ಷಿತ್ ಅಂಬೆಲ ಇವರು ಕೇಸರಿ ಶಲ್ಯವನ್ನು ತೊಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ದೀಕ್ಷಿತ್ ಅಂಬೆಲ.
ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಮನೋಹರ್ ಎಚ್, ನಿವೃತ್ತ ಉಪನಿರ್ದೇಶಕರು, ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ, ಬೆಂಗಳೂರು. ಬೆಳ್ಳಿಪಾಡಿ ಗ್ರಾಮದ ಪ್ರಗತಿಪರ ಕೃಷಿಕರಾಗಿರುವಂತಹ ಶ್ರೀಯುತ ಮನೋಹರ್ ಎಚ್ ಇವರನ್ನ ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಂಧುಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇವರಿಗೆ ಬೆಳ್ಳಿಪಾಡಿಯ ಬಜರಂಗ ದಳದ ಮಾಜಿ ಅಧ್ಯಕ್ಷರಾದಂತಹ ಗಿರೀಶ್ ಅಲಿಮೆ ಇವರು ಕೇಸರಿ ಶಲ್ಯವನ್ನು ಒದಿಸುವ ಮೂಲಕ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಗಿರೀಶ್ ಅಲಿಮೆ. ದಯವಿಟ್ಟು
ಇನ್ನೋರ್ವರು ಇನ್ನೋರ್ವರು ಶ್ರೀ ಶ್ರೀಮತಿ ಭುವನೇಶ್ವರಿ ನಾಗೇಶ್ ಶರ್ಮಾ, ಕೋಡಿಂಬಾಡಿ ಶ್ರೀ ಮಹಿಷ ರಾಜರಾಜೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರ ಧರ್ಮಪತ್ನಿ ಶ್ರೀಮತಿ ಭುವನೇಶ್ವರಿ ನಾಗೇಶ್ ಶರ್ಮಾ ಇವರು. ಇವರನ್ನು ಸಮಸ್ತ ಹಿಂದೂ ಬಂಧುಗಳ ಪರವಾಗಿ ನಾನು ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಇವರಿಗೆ ಶಾಂತಿನಗರ ಶಾಖೆಯ ಮುಖ್ಯ ಶಿಕ್ಷಕ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಜೀವನ್ ಶಾಂತಿನಗರ ಇವರು ಕೇಸರಿ ಶಲ್ಯವನ್ನು ತೊಡಿಸುವ ಮೂಲಕ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಶಾಂತಿನಗರದ ಮುಖ್ಯ ಶಿಕ್ಷಕ ಜೀವನ್ ಶಾಂತಿನಗರ.
ನೆರೆದಿರತಕ್ಕಂಥ ಸಮಸ್ತ ಹಿಂದೂ ಬಂಧುಗಳನ್ನು, ಮಾತೆಯರನ್ನು, ಮಾಧ್ಯಮದ ಮಿತ್ರರನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್.
ಅದೇ ರೀತಿ ನಮ್ಮೊಂದಿಗೆ ಈ ಪರಿಸರದ ಹಿರಿಯ ಸ್ವಯಂ ಸೇವಕರಾದಂತಹ ಯು ಜಿ ರಾಧಾ ಹಾಗೂ ಶಾಂತಿನಗರ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದಂತಹ ರಾಜೇಶ್ ಶಾಂತಿನಗರ ಹಾಗೂ ವಿವಿಧ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರುವಂಥವರು ಹಾಗೂ ಹಿರಿಯ ಸ್ವಯಂ ಸೇವಕರು, ಮಾತೆಯರು, ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸ್ಲಿಕ್ಕೆ ಭಾಗವಹಿಸಿದ್ದೀರಿ. ಇವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಬೃಹತ್ ಹಿಂದೂ ಸಂಗಮ ಸಭಾ ಕಾರ್ಯಕ್ರಮದ ದೀಪವನ್ನು ಬೆಳಗಿಸಿ ಈ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಶ್ರೀಯುತ ಸುಬ್ರಹ್ಮಣ್ಯ ಎನ್ ನೆಕ್ಕಿಲಾಡಿ ಇವರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಹಾಗೂ ಅವರೊಂದಿಗೆ ಗೌರವಾನ್ವಿತ ಎಲ್ಲ ಅತಿಥಿಗಳು ಕೈಯನ್ನು ಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೆ, ವಂದೇ
कुरु त्वं कल्याणम् आरोग्यं धनसम्पदः।
ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಕೆ.
शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः।
ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಎಲ್ರಿ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಇದೀಗ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಶ್ರೀ ಸುಬ್ರಹ್ಮಣ್ಯ ಎನ್, ಸುಮಾರು ಮೂವತ್ತ ಎಂಟು ವರ್ಷಗಳ ಕಾಲ ಉಪನ್ಯಾಸಕರಾಗಿ ವಾಣಿಜ್ಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದಂಥವರು.
ಬಾಳೆಹೊನ್ನೂರು ಇಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದಂಥವರು, ಕೃಷಿಕರು, ಇವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಹರಿ ಓಂ. ತುಳಿದಷ್ಟು ಮತ್ತೆ ಮತ್ತೆ ಚಿಗುರುವ ಗರಿಕೆಯ ಹುಲ್ಲಾಗಬೇಕು, ಜರಿದಷ್ಟು ಜಗಮಗಿಸುವ ದೀಪದ ಬೆಳಕಾಗಬೇಕು, ತೂರಿದಷ್ಟು ಎತ್ತರಕ್ಕೆ ಹಾರಾಡುವ ಗಾಳಿ ಪಟವಾಗಬೇಕು, ಕೈ ಬಿಟ್ಟಷ್ಟು ಮತ್ತೆಂದು ಹಾರಾಡುವ ಮತ್ತೆಂದು ಕೈಗೆ ಸಿಗದ ಪಾದರಸವಾಗಬೇಕು. ಇವೆಲ್ಲವೂ ಮೀರಿ ನಾವು ನಾವಾಗಿಯೇ ತಮ್ಮತನದ ಅಡಿಯಲ್ಲಿ ಬೆಳಗಬೇಕು, ಬೆಳಕ ಚೆಲ್ಲಬೇಕು. ದೀಪ ಮತ್ತು ಪ್ರದೀಪ. ದೀಪ ಅಂದರೆ ಒಮ್ಮೆ ಹಚ್ತೀವಿ, ಅದು ಮತ್ತೆ ಕೆಟ್ಟೋಗುತ್ತೆ. ಪ್ರದೀಪ ಅಂದರೆ ಅದು ಸ್ವಯಂ ಪ್ರಕಾಶಗೊಳ್ಳುವಂಥದ್ದು. ಅಂಥ ಒಂದು ವ್ಯಕ್ತಿತ್ವ ನಿರ್ಮಾಣವನ್ನು ನಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ವೇದಿಕೆಯ ಮೇಲಿರುವ ಹಿಂದೂ ಸಮಾಜ ಸಮಾಜ ಸಂಗಮ ಆಯೋಜನಾ ಸಮಿತಿ ಕೋಡಂ ಕೋಡಿಂಬಾಡಿ ಇದರ ಅಧ್ಯಕ್ಷರಾದ ಲಕ್ಷ್ಮಣಗೌಡ ಬೆಳ್ಳಿಪಾಡಿ ಅವರೇ, ದಿಕ್ಸೂಚಿ ಭಾಷಣವನ್ನು ಮಾಡಲು ಬಂದಿರುವಂತಹ ವಿದ್ಯಾರ್ಥಿ ಪ್ರಮುಖನ ಶ್ರೀ ರೋಹಿತ್ ಕುಮಾರ್ ಅವರೇ, ಉಪನಿರ್ದೇಶಕರು ಆಗಿ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆ ಬೆಂಗಳೂರು ಇಲ್ಲಿ ಸೇವೆ ಸಲ್ಲಿಸಿ ಈಗ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಮನೋಹರ್ ಎಚ್ರವರೇ, ಹಾಗೆಯೇ ಮಠಂದ ಬೆಟ್ಟಿನ ಸಾಮಾಜಿಕ ಕಾರ್ಯಕರ್ತೆ ಇವತ್ತು ವೇದಿಕೆಯಲ್ಲಿ ನಮ್ಮ ಜೊತೆ ಇರುವ ಭುವನೇಶ್ವರಿ ನಾಗೇಶ್ ಶರ್ಮರವರೇ, ಹಾಗೆ ವೇದಿಕೆಯ ಮುಂಭಾದ ಮುಂಭಾಗದಲ್ಲಿ ಕುಳಿತಿರುವಂತಹ ಮಾತೆಯರೇ, ಮಹನೀಯರೇ, ಮಕ್ಕಳೇ, ಪತ್ರಕರ್ತ ಮಿತ್ರರೇ, ಇಲಾಖಾ ಸಿಬ್ಬಂದಿಗಳೇ, ಇಂದಿನ ಕಾರ್ಯಕ್ರಮದ ಬಗ್ಗೆ ನಾವು ನೋಡಿದಾಗ ಮೂರು ಅಂಗಗಳಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಮೊದಲನೇ ಅಂಗವಾಗಿ ಶೋಭಾಯಾತ್ರೆ, ಮಠಂದ ಬೆಟ್ಟು ಮಹಿಷಾಮರ್ದಿನಿ ದೇವಸ್ಥಾನದ ಏನು ದ್ವಾರಬಾಗಿಲಿಂದ ನಮ್ಮ ಶಾಂತಿನಗರದ ಮಹಾವಿಷ್ಣು ದೇವಸ್ಥಾನದವರೆಗೆ ಅತ್ಯಂತ ಶಾಂತಿಯುತವಾಗಿ, ವೈಭವಪೂರಿತವಾಗಿ, ದಿವ್ಯವಾಗಿ ನಡೆದಂಥ ಒಂದು ಈ ಶೋಭಾಯಾತ್ರೆ ನಮ್ಮ ಹಿಂದೂಗಳಲ್ಲಿ ಒಂದು ರೀತಿಯ ಸ್ಫೂರ್ತಿಯನ್ನುಂಟು ಮಾಡುವಂಥದ್ದು. ಇದರ ಹಿಂದೆ ಅನೇಕ ದಿನಗಳಿಂದ ನಮ್ಮ ಅಧ್ಯಕ್ಷರಾದ ಲಕ್ಷ್ಮಣ್ ಗೌಡರು ಹಾಗೂ ಪ್ರಶಾಂತ್ ಹಾಗೂ ಸುಮಾರು ಸಂಘಟಿತ ಹುಡುಗರು ಇಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಪ್ರಯತ್ನದಿಂದಾಗಿ ಈ ಒಂದು ಶೋಭಾಯಾತ್ರೆ ಅತ್ಯುನ್ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎರಡನೇದಾಗಿ, ಎರಡನೇ ಹಂತವಾಗಿ ಲಘು ಮನೋರಂಜನೆಯನ್ನು ಇಲ್ಲಿ ಸಭಿಕರು, ವಿದ್ಯಾರ್ಥಿಗಳು ನೀಡಿರ್ತಾರೆ. ಮುಖ್ಯವಾಗಿ ಅದರಲ್ಲಿ ವೈಶಾಲಿ ಕುದ್ದರ್ ಮತ್ತು ಸ್ವಪ್ನ ಅವರು ನಮ್ಮನ್ನು ಅತ್ಯುತ್ತಮ ಒಂದು ಹಾಡುಗಳಿಂದ ನಮ್ಮನ್ನು ರಂಜಿಸಿದ್ದಾರೆ. ನಮಗೆ ಸಮಯ ಕಳೆದದ್ದೇ ಗೊತ್ತಾಗಲಿಲ್ಲ. ಅದೇ ರೀತಿ ಮಕ್ಕಳು ಹಾಗೂ ಹಿರಿಯ ಮಹಿಳೆಯರು ಉತ್ತಮವಾದಂತಹ ಒಂದು ಕುಣಿತ ಭಜೆಯನ್ನು ನೀಡುತ್ತಾರೆ. ಅದು ಕೂಡ ನಮಗೆ ಒಂದು ಮನೋರಂಜನೆಯನ್ನು ನೀಡಿದೆ.
ಮೊದಲಿಗೆ ನಾನು ಈ ಪ್ರದೇಶದಲ್ಲಿ ಇರಲಿಲ್ಲ ತುಂಬ ವರ್ಷದ, ನಾನು ಇಲ್ಲಿಯವನೇ ಆದರೂ ತುಂಬ ಜನಕ್ಕೆ ಗೊತ್ತಿಲ್ಲ. ನನ್ನನ್ನು ಈ ವೇದಿಕೆಗೆ ಬರಬೇಕು, ನೀವು ಹಿಂದೂ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು ಅಂತ ನನಗೆ ವಿನಂತಿ ಮಾಡಿದವರು ಲಕ್ಷ್ಮಣ್ ಗೌಡ್ರು.